ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಉದುರುದುರಾಗಿ ಬಿಟ್ರೋಟ್ ಪಲ್ಯ ಹೆಂಗೆ ಮಾಡೋದು ಎಂಬುದನ್ನ ನೋಡ್ಕೊಂಬರೋಣ ಅಂತ. ಇಲ್ಲೇನದ ಒಂದು ಸಣ್ಣ ಬಟ್ಲಿದೆ ನಾನು ಕಡ್ಲಿ ಬೇಳೆನ ನೆನೆ ಹಾಕೊಳ್ಕತೀನಿ ಪಲ್ಯಕ್ಕೆ ಅಂತ ಹೇಳಿ. ಇದನ್ನೇನದ ಎರಡು ತಾಸು ನೀವು ಮೊದಲೇ ನೆನೆ ಹಾಕೋಬೇಕಾಗ್ತದೆ. ಹಿಂಗಾಗಿ ಇದನ್ನ ಮೊದಲೇ ನೆನೆ ಹಾಕೊಂಡ್ಬಿಡೋಣ. ಇದು ನೋಡ್ರಿ, ತೊಳ್ಕೊಂಬಂದು ನೆನೆ ಹಾಕಿನಿ. ಇದೇನದ ಎರಡು ತಾಸು ನೆನಿಬೇಕಾಗ್ತದೆ, ಮ್ಯಾಲ ಮುಚ್ಚಿ ನೆನೆಲಿಕ್ಕೆ ಬಿಡೋಣ. ಇದು ನೋಡ್ರಿ, ಬೀಟ್ರೂಟ್ ಪಲ್ಯ ಮಾಡ್ಲಿಕ್ಕೆ ನಾನಿಲ್ಲೇ ಒಂದು ಬೀಟ್ರೂಟ್ ತೊಗೊಂಡಿನಿ ದೊಡ್ಡದ ಸೈಜಿಂದ. ಇದೇನದ ಮೊದಲಿಗೆ ತುಂಬು ಮತ್ತು ಮ್ಯಾಲಿನ ಸಿಪ್ಪಿ ತಗೊಂಡು ಸಣ್ಣಗೆ ಹೆಚ್ಕೋಬೇಕಾಗ್ತದೆ. ಇದನ್ನ ಹೆಚ್ಕೊಂಡ್ಬರ್ತೀನಿ. ಇದು ನೋಡ್ರಿ, ಬೀಟ್ರೂಟ್ ಏನದ ಹಿಂಗೆ ಸಣ್ಣಗೆ ಹೆಚ್ಕೊಂಬಂದಿನಿ ನಾನು. ಇವು ಕಡ್ಲಿ ಬೇಳೆ ನೋಡ್ರಿ, ಎರಡು ತಾಸು ನೆನೆ ಹಾಕಿದ್ರೆ ಇಷ್ಟು ನೆಂದಾವ. ಇವನ್ನ ಬೇಯಲಿಕ್ಕೆ ಹಾಕೋಣ. ಇದು ನೋಡ್ರಿ, ಇಲ್ಲಿ ಏನದ ಗ್ಯಾಸ್ ಹತ್ತಿಸಿ ನಾನು ನೀರು ಕಾಯ್ಲಿಕ್ಕೆ ಇಟ್ಟೀನಿ. ಈಗ ಈ ನೀರಿಗೆ ಏನದ ನಾವು ಹೆಚ್ಕೊಂಡಿರ್ತೀವಲ್ಲ, ಇವು ಬೀಟ್ರೂಟ್ ಹೋ ಹೋಳೇನವ ಇವನ್ನ ಹಾಕೋಣ. ಇದು ನೋಡ್ರಿ, ಬೀಟ್ರೂಟ್ ಹೋಳು ಹಾಕೊಂಡಿನಿ. ಈಗ ಇವೇನವ ಕಡ್ಲಿ ಬೇಳೆ ನೆಂದಿರ್ತಾವಲ್ಲ, ಇವನ್ನೇನದ ಈಗ ಹಾಕೋಣ. ಇದನ್ನೇನದ ಒಮ್ಮೆ ಕೈ ಆಡ್ಸ್ಕೊಳ್ಳೋಣ ಎಲ್ಲಾನು. ಈಗ ಮ್ಯಾಲ ಮುಚ್ಚಿ ಬೇಯಲಿಕ್ಕೆ ಬಿಡೋಣ. ಈಗ ಇಲ್ಲಿ ತೆಗೆದು ನೋಡೋಣ. ನೋಡ್ರಿ, ಕುದಿಲಿಕತ್ತದ. ಒಂದು ಹತ್ತು ಹದಿನೈದು ಇಪ್ಪತ್ತು ನಿಮಿಷ ಕುದಿಸ್ಕೋಬೇಕಾಗ್ತದೆ ಇವನ್ನ. ನೋಡ್ರಿ, ಇಷ್ಟು ಬೆಂದಾವ. ಭಾಳ ಹಣ್ಣು ಬೇಯಿಸ್ಕೋಬಾರ್ದು. ಕಡ್ಲಿ ಬೇಳೆನೂ ಬೆಂದಾವ. ಇಷ್ಟಾದ್ರೆ ಸಾಕಾಗ್ತದೆ. ಈಗ ನಾ ಏನದ ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ಇವನೇನದ ಒಂದು ಜರಡಿ ಬುಟ್ಟಿಗೆ ಬಸಿ ಹಾಕೋಣ. ನೋಡ್ರಿ, ಈ ಜರಡಿ ಬುಟ್ಟಿಗೆ ಏನದ ನಾನು ಬಸಿ ಹಾಕೊಳಕತ್ತೀನಿ. ಇದು ನೋಡ್ರಿ, ಎಲ್ಲಾನು ಏನದ ಹಿಂಗೆ ಬಸಿ ಹಾಕೊಂಡಿನಿ. ಈ ನೀರೇನದ ನೀವು ಸಾರಿಗೆ ಉಪಯೋಗಿಸ್ಕೋಬೋದು, ಯಾಕಂದ್ರೆ ಇದು ಬೆಂದದ ನೀರು ಇರ್ತದೆ. ಇದನ್ನ ಸಾರಿಗೆ ಹಾಕೋಬೋದು ಇದನ್ನ ನೀರನ್ನ. ಗ್ಯಾಸ್ ಹೊತ್ತಿಸಿ ಬಾಣಲೆ ಇಟ್ಕೊಂಡಿನಿ. ಈಗ ಇದಕ್ಕೆ ಎಣ್ಣೆ ಹಾಕೋಣ.
ಒಂದೆರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೀನಿ. ಸಾಸಿವೆ ಹಾಕೋಣ, ಜೀರಿಗೆ, ಏನು ಉದ್ದಿನ ಕಾಳು ಹಾಕೊಳ್ಕತ್ತೀನಿ. ಈಗ ಎರಡು ಉಳ್ಳಾಗಡ್ಡಿನ ಹೆಚ್ಕೊಂಡಿನಿ, ಹಾಕ್ಲಕತ್ತೀನಿ. ಸ್ವಲ್ಪ ಕರಿಬೇವು ಹಾಕೋಣ. ಇದನ್ನೇನದ ಒಮ್ಮೆ ಕೈ ಆಡ್ಸ್ಕೊಳ್ಳೋಣ. ಒಂದು ಸೀಳಿದ ಹಸಿಮೆಣ್ಸಿನ್ಕಾಯಿ ಹಾಕ್ಲಿಕತ್ತೀನಿ. ಒಂದು ಅರ್ಧ ಇಂಚಿನಷ್ಟು ಶುಂಠಿ ಏನದ ಹೆರಿದಿಟ್ಕೊಂಡಿನಿ, ಅದನ್ನ ಹಾಕ್ಲಿಕತ್ತೀನಿ. ಇದನ್ನ ಏನದ ಕೈ ಆಡ್ಸ್ಕೊಳ್ಳೋಣ. ಅರ್ಧ ಚಮಚ ಅರಿಶಿನ ಪುಡಿ ಹಾಕ್ಲಿಕತ್ತೀನಿ. ಈಗ ಖಾರ ಪುಡಿ ಹಾಕ್ಲಿಕತ್ತೀನಿ. ಖಾರಕ್ಕೆ ತಕ್ಕಷ್ಟು ಒಂದು ಹಸಿಮೆಣ್ಸಿನ್ಕಾಯಿ ಹಾಕೀನಿ, ಒಂದು ಸ್ವಲ್ಪ ಖಾರ ಪುಡಿ ಹಾಕೋಣ. ಎರಡು ಚಮಚದಷ್ಟು ಖಾರ ಪುಡಿ ಹಾಕೊಂಡಿನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಒಂದು ಚಮಚ ಸಕ್ಕರೆ ಹಾಕ್ಲಿಕತ್ತೀನಿ. ಇದನ್ನೇನದೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಬೇಯಿಸ್ಕೊಂಡು ಇಟ್ಕೊಂಡಿರ್ತೀವಲ್ಲ ಬಿಟ್ರೂಟು ಮತ್ತು ಕಡಲೆಬೇಳೆನ ಅದನ್ನ ಹಾಕೋಣ. ಚಲೋತ್ನಾಗ ಏನದ ಕೈ ಹಾಕ್ಕೊಳ್ಳೋಣ. ಏನದ ಮ್ಯಾಲೆ ಮುಚ್ಚಿ ಒಂದು ಎರಡು ನಿಮಿಷ ಏನದ ಬೇಯಿಸ್ಕೊಂಡಿದ್ದೀನಿ. ಈಗ ಎರಡು ನಿಮಿಷ ಆಗ್ಯದ. ಇನ್ನೊಮ್ಮೆ ಏನದ ಕೈ ಆಡ್ಸ್ಕೊಂಡಿದ್ದೀನಿ. ನೋಡ್ರಿ, ಪಲ್ಯ ರೆಡಿ ಆಯ್ತು. ಹಿಂಗೆ ಉದುರು ಉದುರಿದ್ರೆ ಭಾಳ ಚಲೋ ಆಗ್ತದೆ ಇದು. ಈಗ ಇದಕ್ಕೆ ಫೈನಲ್ ಆಗಿ ಏನದ ನಿಂಬೆ ಹಣ್ಣು ಹಿಂಡ್ಕೊಳ್ಳೋಣ. ಈಗ ಅರ್ಧ ಹೋಳು ನಿಂಬೆ ಹಣ್ಣು ಹಿಂಡ್ಕೊಳಕತ್ತೀನಿ. ಸ್ವಲ್ಪ ಕೊತ್ತಂಬರಿ ಹಾಕೋಣ. ಒಂದು ಅರ್ಧ ಬಟ್ಲದಷ್ಟು ಕಾಯಿ ತುರಿ ಹಾಕೋಣ ಇದಕ್ಕೆ. ಇನ್ನೊಮ್ಮೆ ಏನದ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲಾನು. ನೋಡ್ರಿ, ಪಲ್ಯ ಏನದ ರೆಡಿ ಆತೆಲ್ಲ. ಈಗೇನದ ಮ್ಯಾಲೆ ಮುಚ್ಚಿ ಎರಡು ನಿಮಿಷ ಗ್ಯಾಸ್ ಆಫ್ ಮಾಡೋಣ. ಚಪಾತಿ ಜೊತೆ ಸರ್ವ್ ಮಾಡೋಣ ಅಂತಿದ್ದು.
ನೋಡಿದ್ರಲ್ಲ ಬಿಟ್ರೂಟ್ ಪಲ್ಯ ಮಾಡೋದು ಎಷ್ಟು ಸರಳ ಅಗದಿ ಮತ್ತು ಭಾಳ ಟೇಸ್ಟ್ ಆಗ್ತದೆ ಇದು. ನೀವೇನ ನಾವು ಹೋಟೆಲ್ಗೆ ಹೋದಾಗ ಈಗ ಸೌತ್ ಇಂಡಿಯನ್ ಊಟ ತೊಗೊಂಡಾಗ, ಅಂದ್ರೆ ದಕ್ಷಿಣ ಭಾರತದ ನಾವು ಊಟ ತೊಗೊಂಡಾಗ ನಮ್ಗೆ ಹಿಂಗೆ ಪಲ್ಯ ಕೊಟ್ಟಿರ್ತಾರೆ, ಬಿಟ್ರೂಟ್ ಪಲ್ಯ ಭಾಳ ಟೇಸ್ಟ್ ಆಗ್ತದೆ ಇದು. ಚಪಾತಿ, ಭಕ್ರಿ, ಆಮೇಲೆ ಅನ್ನಕ್ಕೆ ಬಾಡ್ಸೋಳಿಕೆ ಸಾರು ಅನ್ನ ಅಷ್ಟೇ ಇದ್ದಾಗ ಸಾರು ಅನ್ನದ ಜೊತೆ ಬಾಡ್ಸೋಳಿಗೆ ಭಾಳ ಟೇಸ್ಟ್ ಆಗ್ತದೆ. ಹಿಂಗೆ ಉದುರುದ್ರಾಗಿ ಬಂದ್ರೆ ಭಾಳ ರುಚಿನೂ ಆಗ್ತದೆ ಇದು. ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ಸರಳವಾದ ಅಡಿಗೆ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡಿಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.